ನಮಸ್ತೆ ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತು ಒಂದು ಕಥೆಯೊಂದಿಗೆ ನಿಮ್ಮ ಜೊತೆ ಬಂದಿದ್ದೇನೆ. ರಾಜ್ಯವನ್ನಾಗಲಿ ಜೀವನವನ್ನಾಗಲಿ ಕಟ್ಟೋಕೆ ನಾನಾ ದಿನ, ಕೆಡುವೋಕೆ ಮೂರೇ ದಿನ ಅನ್ನೋ ಹಿರಿಯರ ಮಾತೊಂದನ್ನು ನೆನಪಿಸ್ಕೊಳ್ತಾ, ಮುಂದೆ ಗುರಿ ಹಿಂದೆ ಗುರು ಎಲ್ಲರ ಜೀವನದಲ್ಲೂ ಸದಾ ಇರಬೇಕು ರೀ. ಅಂಥದ್ದೇ ಒಂದು ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ ಇವತ್ತು. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಕೋಸಲ ದೇಶವನ್ನು ಆಳುತ್ತಿದ್ದ ಪ್ರಚಂಡ ಪ್ರಜೆಗಳಿಗೆ ಯಾವ ಲೋಪವೂ ಬರದಂತೆ ರಾಜ್ಯಭಾರ ನಡೆಸ್ತಿದ್ದ. ಆತ ಹೃದಯಾಘಾತದಿಂದ ಮರಣಿಸಿದ್ದರಿಂದ ಇನ್ನೂ ವಿದ್ಯಾಭ್ಯಾಸ ಮಾಡುತ್ತಿದ್ದ ಪ್ರಚಂಡನ ಮಗನಾದ ಸುಕುಮಾರನು ದೇಶವನ್ನು ದೇಶದ ರಾಜನಾದ. ಈ ಎಲ್ಲ ರೀತಿಯ ವಿದ್ಯೆಗಳನ್ನು ಕಲಿಯುವುದು ಮುಗಿದ ನಂತರವೇ ರಾಜನೀತಿಯನ್ನು ಯುವರಾಜನಿಗೆ ಬೋಧಿಸುವುದು ಕೋಸಲ ದೇಶದ ಆಚಾರ. ಆದ್ದರಿಂದ ಸುಕುಮಾರನು ರಾಜಗುರುವಿನ ಬಳಿ ಶಿಕ್ಷಣ ಹೊಂದುವ ಮುನ್ನವೇ ರಾಜನಾದ. ಯುವರಾಜನಿಗೆ ಎಲ್ಲ ವಿದ್ಯೆಗಳಲ್ಲೂ ಬೋಧಿಸಿದವನು ಸುಮತಿ. ಸುಮತಿ ದೊಡ್ಡ ವಿದ್ಯಾವೇತ್ತ ಅಷ್ಟೇ ಅಲ್ಲ ರೀ, ಒಬ್ಬ ತತ್ವಜ್ಞಾನಿ ಕೂಡ. ರಾಜನಾದಾಗ ಸುಕುಮಾರನಿಗೆ ಕೆಲವು ಸಲಹೆಗಳನ್ನು ಕೊಟ್ಟ ಸುಮತಿ. ಏನಂದರೆ, ಇದು ತುಂಬ ಇಂಪಾರ್ಟೆಂಟು, ಮನುಷ್ಯನಿಗೆ ಮುಖ್ಯವಾದದ್ದು ಮನಸ್ಸು. ಅದನ್ನು ಸದಾಕಾಲ ಸ್ವಚ್ಛವಾಗಿ ಇಟ್ಟು ಇಟ್ಟುಕೊಳ್ಳಬೇಕು. ತಪ್ಪು ಕೆಲಸಗಳ ಬಗ್ಗೆ ನಿತ್ಯವೂ ಆಲೋಚಿಸುತ್ತಾ ಅವನ್ನು ಮಾಡದೇ ಇರುವುದಕ್ಕಿಂತ ಒಂದು ಸಾರಿ ತಪ್ಪು ಮಾಡಿ ಮನಸ್ಸನ್ನು ಶಾಶ್ವತವಾಗಿ ಶುಭ್ರ ಮಾಡಿಕೊಳ್ಳುವುದು ಒಳ್ಳೆಯದು ಅಂತ ಸಲಹೆ ನೀಡಿದ್ದ. ಆನಂತರ ಪ್ರತಿಯೊಬ್ಬ ಮನುಷ್ಯನಿಗೂ ಅಹಂಕಾರವೆನ್ನುವುದು ಇರುತ್ತದೆ. ಹಾಗಾಗಿ ತಾನೇ ದೊಡ್ಡವನೆಂದು ಬೀಗುತ್ತಿರುತ್ತಾನೆ. ಆದರೆ ಬೇರೆಯವರ ದೊಡ್ಡತನವನ್ನು ಗುರುತಿಸುವುದೇ ನಿಜವಾಗಲೂ ದೊಡ್ಡವನು. ಅಂಥವರನ್ನು ಪೋಷಿಸಿ ಬೆಳೆಸಬೇಕು. ಮನುಷ್ಯರಲ್ಲಿ ಎರಡು ವಿಧ, ಒಂದು ಒಳ್ಳೆಯವರು, ಎರಡನೆಯದು ಕೆಟ್ಟವರು. ದೇಶದಲ್ಲಿ ಕೆಟ್ಟವರು ಕಡಿಮೆಯಾಗುವಂತೆ ಮಾಡಿ ಒಳ್ಳೆಯವರನ್ನು ಹೆಚ್ಚಿಸುವುದು ರಾಜನು ಮಾಡಬೇಕಾದ ಮೊದಲ ಕರ್ತವ್ಯ ಅಂತ ಹೇಳಿದ್ದ. ನಾವು ಇನ್ನೊಂದು ಮಾತು ಹೇಳಿದ್ದ, ನಾವು ಏನನ್ನ ಸಂಕಲ್ಪಿಸಿದರೂ ಭಗವಂತನ ಸಹಕಾರವೂ ಇಲ್ಲದಿದ್ದರೆ ಯಾವ ಕೆಲಸವೂ ಆಗುವುದಿಲ್ಲ. ಭಗವಂತನ ಸಹಕಾರವಿದ್ದರೆ ಮಾತ್ರ ಸಂಕಲ್ಪಿಸಿದ ಕೆಲಸಗಳು ಕೂಡ ತನ್ನಷ್ಟಕ್ಕೆ ತಾನೇ ನಡೆಯುತ್ತದೆ. ಈ ಸಲಹೆಗಳನ್ನೆಲ್ಲ ಕೇಳ್ಕೊಂಡಿದ್ನಲ್ಲ ಸುಕುಮಾರ, ತನಗೆ ರಾಜನೀತಿ ಎಲ್ಲ ತಿಳಿದು ಬಿಡ್ತು ಅಂತ ಅನ್ಕೊಂಡ. ಒಂದು ವರ್ಷ ಕಳೆದಾಗಿದ್ದ ತಕ್ಷಣನೇ ಅವನಿಗೆ ವಿಲಾಸ ಪುರುಷನಾಗ್ಬಿಟ್ಟ. ಪ್ರಚಂಡನ ಪರಿಪಾಲನೆಯನ್ನು ನೋಡಿದ್ದ ಪ್ರಜೆಗಳಿಗೆ ಸುಕುಮಾರನ ಪರಿಪಾಲನೆ ಅಸಂತೃಪ್ತಿ ತಂದಿತ್ತು. ಅವರಿಗೆ ಅನೇಕ ರೀತಿಯ ಕಷ್ಟಗಳೂ ಬರಲಾರಂಭಿಸಿದವು. ಎರಡು ವರ್ಷಗಳ ಕಳೆಯುವ ಹೊತ್ತಿಗೆ ರಾಜ್ಯದ ಪರಿಸ್ಥಿತಿ ಅಸ್ತವ್ಯಸ್ತವಾಗಿ ತಯಾರಾಯಿತು. ಕೋಸಲ ದೇಶದ ಆರ್ಥಿಕತೆಯೂ ಸೈನಿಕ ಬಲದಲ್ಲೂ ತುಂಬ ಬಲಹೀನವಾಗಿದೆ ಎಂದು ಪುಕಾರು ಹಬ್ಬಿತು.
ಹಾಗಾಗಿ ಈ ಅಕ್ಕಪಕ್ಕದ ದೇಶವರಿದ್ರಲ್ಲ, ಆ ದೇಶದವರೆಲ್ಲ ಕೋಸಲ ದೇಶವನ್ನು ಕಬಳಿಸಲು ಸನ್ನಾಹ ಮಾಡ್ತಿದ್ರು. ಇನ್ನು ಕೇಳಿ, ಸುಕುಮಾರನು ಸುಮತಿಯ ಬಳಿಗೆ ಓಡೋದ. ಇದನ್ನೆಲ್ಲ ಕೇಳಿಕೊಂಡು, ಗುರುವರ್ಯ, ಎಲ್ಲವನ್ನು ನಿಮ್ಮ ಸಲಹೆಯಂತೆ ಪ್ರಕಾರವಾಗಿ ನೋಡಿ ಮಾಡಿದ್ದೇನೆ, ಆದರೆ ಪರಿಪಾಲನೆಗೆ ಸಕ್ರಮವಾಗಿ ಇರುವಂತೆ ತೋರುತ್ತಿಲ್ಲ, ನನಗೆ ಕಳವಳ ಆಗ್ತಿದೆಯಲ್ಲ ಅಂತ ಕೇಳ್ದ. ನಾನೇನೋ ನಿನಗೆ ಎಲ್ಲ ಸಲಹೆಗಳನ್ನು ಕೊಳ್ಸ್ ಹೇಳಿದ್ನಪ್ಪ, ಆದರೆ ನೀನು ನಾನು ಹೇಳಿದಂತೆ ಮಾಡಿಲ್ಲ, ವಿಲಾಸ ಪುರುಷನಾಗಿಬಿಟ್ಟೆ ಎಂದ ಸುಮತಿ ಬೇಸರದಿಂದ. ಪಾಪದ ಆಲೋಚನೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಆಚರಣೆ ಮಾಡಿ ಅವುಗಳಿಂದ ಮನಸ್ಸಿಗೆ ವಿಮುಕ್ತಿ ಕೊಡಿಸಬೇಕೆಂದು ಹೇಳಿದ್ದು ನೀವು ತಾನೇ. ಮದ್ಯಪಾನ, ಸ್ತ್ರೀ ಸಂಘ, ಇನ್ನು ನನ್ನ ಮನಸ್ಸು ಮುಕ್ತಿ ಹೊಂದಿಲ್ಲ ಗುರುವರ್ಯ ಎಂದ ಸುಕುಮಾರ. ಈ ಮಾತನ್ನು ಕೇಳಿ ಸುಮತಿ ಬೆಚ್ಚು ಬಿದ್ಬಿಟ್ಟ. ತಾನು ಕೊಟ್ಟ ಸಲಹೆ ವಿಪರೀತ ಆಯ್ತೇನೋ, ಇದು ಬೇರೆ ಥರ ತಿರುಗಿದೆ ಅನ್ಕೊಂಡು ಅವನ್ ತಕ್ಷಣನೇ ರಾಜಗುರುವಿನ ಅವರ ಹತ್ರನ ಹೇಳ್ಕಳಿಸ್ದ. ಇಷ್ಟು ಕಾಲದ ನಂತರ ಸುಕುಮಾರ ರಾಜಗುರುವನ್ನ ಭೇಟಿಯಾದದ್ದು. ರಾಜಗುರು ಸುಮತಿಗೆ ಬಂದ ಸಲಹೆ ಸಮಸ್ಯೆಯನ್ನ ಬಗ್ಗೆ ಕೇಳಿ ಕಿರುನಗೆ ನಕ್ಕ. ನೀವು ಸುಕುಮಾರನಿಗೆ ಕೊಟ್ಟ ಸಲಹೆ ತುಂಬ ಒಳ್ಳೆಯದೇ, ಆದರೆ ಅವು ವೇದಾಂತಿಗಳನ್ನು ಬಿಟ್ಟರೆ ಸಾಮಾನ್ಯರ ಮನುಷ್ಯರಿಗೆ ಪ್ರಯೋಜನವಿಲ್ಲ. ಹಾಗೆ ಸ್ನೇಹಿತರೆ, ಇವತ್ತಿನ ಈ ಕಥೆಯ ತುಣುಕು ಮುಂದೆ ಹೋ ಎಲ್ಲಿ ಹೋಗಿ ನಿಲ್ಲತ್ತೆ, ಹಾಗೆ ಯಾವ ತಿರುವನ್ನು ತಗೊಳುತ್ತೆ ಅಂತ ಅಂದ್ಬಿಟ್ಟು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ವಿಸ್ತರಿಸ್ತಾ ಹೋಗ್ತೀನಿ. ಹಾಗೆ ಈ ವಿಷಯ ನಿಮಗೆ, ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಪೋರ್ಟ್ ಮಾಡ್ತೀರಲ್ಲ.